ನೀವು
ಸ್ನೇಹಿತರೆ, ಈ ವರದಿ ಎ ಸಿ ಬಿ ನ್ಯೂಸ್ ಚಾನೆಲ್ನ ಫಲಶ್ರುತಿ. ಯಾವುದಪ್ಪ ಈ ವರದಿ ಅಂತಂದರೆ, ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ದೊಡ್ಡಬಳ್ಳಾಪುರದ ಗುಂಡುಂಗೆರೆ ಹೊಸಳ್ಳಿ ಅರಣ್ಯದಲ್ಲಿರುವ ಕಾಲುವೆಗೆ ಕಲುಷಿತ ನೀರು ಹರಿಸುತ್ತಿರುವ ಬಗ್ಗೆ ಒಂದು ವರದಿ ಮಾಡಿದ್ವಿ. ಅದರ ಬಗ್ಗೆ ಆಗಿರುವಂಥ ವರದಿ. ಈ ಸಂಬಂಧ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳಾದ ಶ್ರೀ ಬಸವರಾಜುರವರು ತಮ್ಮ ಕಚೇರಿಯಲ್ಲಿ ತಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಅಧಿಕಾರಿಗಳು, ತಹಸೀಲ್ದಾರ್ ಎಲ್ಲರನ್ನೂ ಸಭೆ ಕರೆದು ಆ ಭಾಗದ ರೈತ ಹೋರಾಟಗಾರರನ್ನು ಕೂಡ ಸಭೆಯಲ್ಲಿ ಹಾಜರಿರಲು ಹೇಳಿ ಕೂಡಲೇ ಕ್ರಮ ಕೈಗೊಳ್ಳುವಂತೆ ತಾಕೀತು ಮಾಡಿದ್ದಾರೆ. ಬನ್ನಿ, ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಏನು ಹೇಳ್ತಾರೆ, ಏನು ಕ್ರಮ ತಗೋತಾರೆ ಅನ್ನೋದನ್ನ ನೋಡೋಣ.
ಎಲ್ಲ ಇಂಡಸ್ಟ್ರಿ ಇದ್ರು ಕೂಡ ಕಾಂಟ್ರಿಬ್ಯೂಷನ್ಸ್ ಇದೆ. ಅಷ್ಟಕ್ಕೆ ಅಷ್ಟು ಎಷ್ಟು ಎಷ್ಟು ಎಕರೆ ಇದೆ ರಮೇಶ್ ಅದು? More than hundred and
sir ಮುನ್ನೂರ ಮುನ್ನೂರ ಇಪ್ಪತ್ತೈದು ಎಕರೆ ಮುನ್ನೂರು ಸರ್, ಅಲ್ಲ, ಒಂದ್ ನಿಮಿಷ ಸರ್, ಮುನ್ನೂರ ಇಪ್ಪತ್ತೈದು ಎಕರೆ ದೊಡ್ಡ ತುಮಕೂರು ಕೆರೆ.
ಮೂವತ್ತೈದು ಎಕರೆ. More more than three hundred acres land wasted because of your industries. ನೀವು ಕರೆಕ್ಟಾಗಿ ಟ್ರೀಟ್ ಮಾಡಿ ಬಿಟ್ಟಿದ್ರೆ ನೀರ್ನ, ಅಕಸ್ಮಾತ್ ಏನಾರ ಬಂದಿದ್ರು ಕೂಡ ಟ್ರೀಟ್ ಆಗಿದ್ದು ವಾಟರ್ ಆಗಿದ್ರೆ ಯಾಕೆ ಪೊಲ್ಯೂಟ್ ಆಗ್ತಾ ಇತ್ತು? ಒಂದೇ ಒಂದು ಮೈಕ್ರೋ ಆರ್ಗಾನಿಸಮ್ಸ್ ಇದೆ, ಅವ್ನು ತೋರಿಸಿ ಬನ್ನಿ ಒಂದ್ರಲ್ಲಿ. ಸುಮ್ಮನೆ ಎಲ್ಲ ಮಾತಾಡ್ತಾ ಇದ್ದೀರಲ್ಲ, ಯಾರ ಜೊತೆ ಮಾತಾಡ್ತಾ ಇದ್ದೀರಾ ನೀವು?
ಲೆಡ್ಡು, ಕ್ರೋಮಿಯಂ, ನಿಕ್ಕಲ್ ಈ ತರ ಅಂಶ ಆ, ಬಂದಿದೆ ಸರ್ ಬೋರ್ವೆಲ್.
ಅವ್ರೇನೋ ಸುಳ್ಳು ಹೇಳ್ತಾ ಇದ್ದೀರಾ? ಜನಗಳು ಫೋಟೋಗಳು ತಂದು ತೋರಿಸವ್ರೆ. ಸುತ್ತಮುತ್ತ ಇಂಡಸ್ಟ್ರಿ ಅವ್ರೇನಾದ್ರು ಒಂದು ಬೋರ್ ಹಾಕಿದ್ರೆ ಎಲ್ಲ ಬ್ಲ್ಯಾಕಿಶ್ ವಾಟರ್ ಬರ್ತಾ ಇದೆ. ಇದೆಲ್ಲವೂ ಕೂಡ ಕಾಂಟ್ರಿಬ್ಯೂಷನ್ ಇದೆ because of your industries only. ನೀವೇನಾದ್ರು ಟ್ರೀಟ್ಮೆಂಟ್ ಮಾಡ್ರಿ, ಕ್ಲಸ್ಟರ್ ಟ್ರೀಟ್ ಮಾಡಿ, ಕ್ವಾಟರ್ನರಿ ಟ್ರೀಟ್ ಮಾಡಿ, ಕ್ವಿನರಿ ಟ್ರೀಟ್ ಮಾಡಿ, ನಮ್ಗೆ ಬೇಕಾಗಿಲ್ಲ ಅವೆಲ್ಲವೂ ಕೂಡ. You should stop R B C R P B C S. ಮೊನ್ನೆ ಬರ್ತೀರಾ, ಅಲ್ಲಿ ಯಾರೋ ಅಲ್ಲಿ ನಮ್ಗೆ ಫಾರೆಸ್ಟ್ ವಾಟರ್ ಬಿಟ್ಟು ಹೋಗ್ತೀರಾ. ನಮ್ಮ ನಮ್ಮ ಆಫೀಸರ್ಸ್ಗಳು ಇಲ್ಲ ಸರ್, ಅದು ಆಂಧ್ರದಿಂದ ಬಂದಿದೆ ಅಂತ ಹೇಳ್ತಾರೆ. ಆಂಧ್ರದಿಂದ ಬಂದು ಎಷ್ಟು ಚೆಕ್ ಪೋಸ್ಟ್ಗಳಿಲ್ಲ, ಎಷ್ಟು ಸಿ ಸಿ ಟಿವಿಗಳಿಲ್ಲ, ಎಷ್ಟು ನಮ್ದು ಚೆಕ್ ಪೋಸ್ಟ್ಗಳಿಲ್ಲ, ಎಲ್ಲ ದಾಟಿ ಇಲ್ಲಿಗೆ ಬರ್ತಾರ ಅವರು. ಸ್ವಲ್ಪ ಹೇಳಿದ್ರು ಲಿಮಿಟೇಷನ್ಸ್ ಇರ್ಬೇಕು. ಏನಾರು ಹೇಳ್ಬೇಕಿದ್ರು ನೀವು. ಎಷ್ಟು ಎಷ್ಟೊಂದು ಸಿ ಸಿ ಟಿವಿಗಳಿಲ್ಲ, ಚೆಕ್ ಮಾಡಿಸಿ.
ಸರ್, ಪೊಲ್ಯೂಷನ್ ಬೋರ್ಡ್ ಬೇಕು ಅಂದ್ರೆ ನಾಲ್ಕು ವರ್ಷದಿಂದ ಕೇಳ್ತಾ ಇದೀವಿ ಸರ್.
ಏನಾದ್ರು ಕೂಡ ಇದ್ರೆ, ನಿಮ್ದು ಎಕ್ವಿಪ್ಮೆಂಟ್ಸ್ ಏನಾದ್ರು ಬಂದಿದೆ ಅಂದ್ರೆ ಆಲ್ರೆಡಿ ಚೇರ್ಮನ್ ಕೂಡ ಆರ್ಡರ್ ಮಾಡಿದ್ದಾರೆ, ನೀವೇನ್ ಮಾಡ್ಬೇಕು ಅಂತ ವಿತ್ ಅಫಿಡವಿಟ್ ಕೇಳಿದ್ದಾರೆ. ಲಾಸ್ಟ್ ಪ್ಯಾರಾಗ್ರಾಫ್ ಓದಪ್ಪ ನೀವು. ಮತ್ತೆ ರೀಡ್ it. ಮಾಡಿದ್ದೀರಾ? ಇಪ್ಪತ್ತೆಂಟು ಇಪ್ಪತ್ತೆಂಟು ಮಾರ್ಚ್ನ ಅವ್ರು ಆದೇಶ ಮಾಡಿದ್ದಾರೆ. ಎಷ್ಟು ದಿವಸ ಟೈಮ್ ಕೊಟ್ಟವ್ರು ನಿಮ್ಗೆ?
ತ್ರೀ ಮಂತ್ಸ್
ಹಾ.
The presiding officer took cognizance of the above facts and after detailed deliberation gave the following direction to conclude the hearing. The industry, industry authorities should submit time-bound action plan in form of affidavit within seven days. ಮಾಡಿದಾರಾ?
ಮಾಡಿದ್ದಾರೆ.
For the upgradation of existing S T P to treat the sewage to prescribed standard and put into the operation upgrade the S T P within the three months from time from the date, date of this hearing. ಮಾಡಿದ್ದೀರೇನ್ರಿ?
ಅದೇ ಹೇಳಿದ್ರು, ಇದು ಬಂದಿದೆ ಸರ್.
ತ್ರೀ ಮಂತ್ಸ್ ಅಲ್ಲಿ ಆಗೇ ಹೋಯ್ತಲ್ಲಪ್ಪ. ಇದರಿಂದ ಮತ್ತೆ ಮಾರ್ಚ್
ರಾಜ್ಯಾದ್ಯಂತ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ವರದಿಗಾರರು ಬೇಕಾಗಿದ್ದಾರೆ. A C B news Karnataka.
ಇಪ್ಪತ್ತೆಂಟು ತಾರೀಕು ಮೂರು ತಿಂಗಳಾಯಿತು. Regional office Doddaballapura inspect and monitoring progress and made ensure that there is no discharge of effluent outside the premises. Second one ಏನ್ ಹೇಳ್ತಾರೆ, ತಮಗೆ ಹೇಳಿರೋದು, progress made ensure that there is no discharge of effluent outside the premises.
ಹೌದು sir.
The water is going outside till today. ಏನಿರತ್ತ ಮತ್ತೆ?
ಇಲ್ಲ ಸರ್, ಹಾಗೇನು
ಅಂದ್ರೆ ನಮ್ ನಮ್ಮವ್ರು ಇನ್ಸ್ಪೆಕ್ಟ್ ಮಾಡಿದ್ರೆ ಹೇಳ್ತಾ ಇದ್ದೀರಲ್ಲ.
ಇಲ್ಲ ಸರ್, ಆ ಥರದ್ದು ಯಾವುದು ನಾವು ಅಬ್ಸರ್ವ್ ಮಾಡಿಲ್ಲ sir.
ಹಾ Bhaskar, stringent action ತಗೋಬೇಕು.
Okay sir, if they are discharging sir, ಅದು ಆ ಬೇಸಿಸ್ ಮೇಲೆ ಸರ್ ನಾವು ತಗೊಂಡೋಗಿ ಚೇರ್ಮನ್ ಮುಂದೆ ಇಟ್ಟಿದ್ದೀವಿ sir.
Otherwise any industry for that matter, any any industry for that matter ಮಾಡೋದಿದ್ರೆ correct ಮಾಡಿಯಪ್ಪ.
Yes sir, yes,
ನೀವು ಸಾವಿರ ಜನ ಕೆಲಸ ಕೊಡ್ರಿ, ನಮ್ ರೈತರು ನಿಮ್ ಲ್ಯಾಂಡ್ ಕೊಟ್ಬಿಟ್ಟು ಹೋಗಿ ಬೇಕಾದ್ರೆ ಅವರೇ ಕೆಲಸ ಮಾಡ್ಕೊಂಡು ಬದುಕ್ತಾರೆ ಅಲ್ಲಿ. It's not the way. ಒಬ್ರು ಚೇರ್ಮನ್ ಒಂದು ಆದೇಶ ಮಾಡೋರಂದ್ರೆ ಅದು ಕಾನ್ಫಿಡೆನ್ಸ್ ಕೊಡ್ಬೇಕಲ್ವಾ, ನೀವು ಮಾಡ್ಬೇಕಲ್ವಾ ಹಂಗೆ? ಅವ್ರು ಆಲ್ರೆಡಿ ಮೂರು ಸಾರಿ ನಾಲ್ಕು ಸಾರಿ ಬಂದ್ರು ಇಲ್ಲಿಗೆ, ಮೀಟಿಂಗ್ ಮಾಡಿ ಸರ್, ಮೀಟಿಂಗ್ ಮಾಡಿ ಸರ್ ಅಂತ ಹೇಳ್ಬಿಟ್ಟು, ಎಸ್ಪೆಷಲಿ ಇಂಡಿಗೋ ಬ್ಲೂ ಅಲ್ಲಿ. ನಾನು ಆಯ್ತು ಕರ್ಸೋಣ, ಇವ್ರಿಗೆ ಕರ್ಸಿ ಎಷ್ಟು ಸಾರಿ ಹೇಳಿದ್ದೀನಿ ನಾನು ನಿಮ್ಗೆ?
ಹಲೋ
ಭಾಸ್ಕರ್, ಎಷ್ಟು ಸಾರಿ ಹೇಳಿದ್ದೀನಿ ರಿಗಾರ್ಡಿಂಗ್ this industry only?
Sir, honestly ನಾನೆಲ್ಲ ಕರೆಕ್ಟ್ ಮಾಡ್ಕೊಂಡಿದ್ದೀನಿ ಸರ್. ಹಂಡ್ರೆಡ್ ಪರ್ಸೆಂಟ್ ನಾವು ಸುಮ್ಮನೆ ಹೇಳ್ತಾ ಇಲ್ಲ ಸರ್. ನಿಜವಾಗ್ಲೂ
ನೀವೇನು ಹೇಳ್ಬೇಡಿ ನನ್ಗೆ. ಇಲ್ಲಿ ಆರ್ಡರ್ ಮಾಡಿ ಕೊಟ್ಟಿದ್ದಾರೆ, I taken this copy.
sir, ಅದ್ರ ಪ್ರಕಾರ ನಾವು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಮಾಡ್ಕೊಂಡಿದ್ದೀವಿ, ಮಾಡಿದ್ದೀವಿ ಸರ್.
ಇದ್ರ ಪ್ರಕಾರ ಇದ್ರ ಪ್ರಕಾರ ಆಗಿರ್ಬೇಕು. ಅಲ್ಲಿ ಒಂದೇ ಒಂದೇ ಒಂದು ಡ್ರಾಪ್ ವಾಟರ್ ಏನಾದ್ರು ಕೂಡ ನಿಮ್ ಇಂಡಸ್ಟ್ರಿ ಹೊರಗಡೆ ಬಂದ್ರೆ I will show ಏನು ಡೆಪ್ಟಿ ಕಮಿಷನರ್ ಏನ್ ಮಾಡ್ತಾರೆ ನಾನು ತೋರಿಸ್ತೀನಿ ನಾನು ನಿಮ್ಗೆ.
ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇದ್ದೀನಿ Sir, ನಾವು ಕರೆಕ್ಟ್ ಮಾಡ್ಕೊಂಡಿದ್ದೀವಿ.
we have.
I'm very sorry to interrupt.
This is not the way. ಅಲ್ಲಿ ಹೋಗಿ ನೋಡಿ ನೀವು, ಸ್ಟೇ ಒನ್ ಡೇ. ನೀವು ಅಲ್ಲಿ ಒಂದ್ ದಿವಸ ಇದ್ದು ಬನ್ನಿ, ಮಧ್ಯೆ ವರ್ಷದಲ್ಲಿ ಕರ್ಕೊಂಡು ಹೋಗ್ರಿ ಇವ್ರ ರಮೇಶ್ ಈಗಲೇ. ಅಷ್ಟು ಜನ ಅಲ್ಲಿ ಸುತ್ತಮುತ್ತ ಎಫೆಕ್ಟ್ ಮಾಡ್ತಾ ಇರೋದು. ಅದಕ್ಕೋಸ್ಕರ ನಾವಲ್ಲಿ ಎಫ್ ಡಿ ಹೋಗ್ಬಿಟ್ಟು ಬೆಗ್ ಮಾಡ್ತಾ ಇದೀವಿ to save the people of the ಏನೋ ಇನ್ ಕೆರೆ ಸುತ್ತ ಇರೋ ಹಳ್ಳಿಯವ್ರಿಗೆ ನೀರು ಕೊಡೋದಕ್ಕೋಸ್ಕರ ನಾವು ಬೇರೆ ಬೇರೆ ಗ್ರಾಮದಿಂದ ನೀರು ಕ್ರೋರ್ಸ್ ಟುಗೆದರ್ ದುಡ್ಡು ಕೊಟ್ಟು ನಾವು ನೀರು ಕೊಡ್ತಾ ಇದ್ವಿ ಜಸ್ಟ್ ಡ್ರಿಂಕಿಂಗ್ ವಾಟರ್ಗೆ.
ತಿಂಗಳಿಗೆ ಐದು ಲಕ್ಷ ಖರ್ಚು ಮಾಡ್ತಾ ಇದ್ದಾರೆ ಸರ್ ಸರ್ಕಾರನೇ ನೀರು ಕೊಡ್ಲಿಕ್ಕೆ, ಇವ್ರು ಮಾಡಿರೋ ತಪ್ಪಿಂದ.
ಹಾ ನೀವು ಸುಮ್ಮನೆ ಏನು ಮಾಡಿಲ್ಲ ಸ್ವಾಮಿ, ನಮ್ದು ಏನು ಹೋಗಿಲ್ಲ ಅಂದ್ರೆ ಎಲ್ಲಿಂದ ಬರ್ತಾ ಇದೆ ಮತ್ತೆ? ಅವ್ರು ಕೇಳ್ತಾರಲ್ಲ ಗುಪ್ತಲ್ಲ, ನುಡಿ ಕೊಡಿ ಮತ್ತೆ. ನೀವು ಕೆಲಸ ಕೊಟ್ಟಿರ್ಬೋದು, ಕೆಲಸ ಕೊಟ್ಟಿದ್ರು ಕೂಡ ಪೊಲ್ಯೂಷನ್ ಎಷ್ಟಾಗಿದೆ, that is most important.
Bhaskar, ನೀವು ಸೀರಿಯಸ್ ಆಗಿ ಇದನ್ನ ನೋಡ್ಬೇಕಪ್ಪ, this especially this industry.
Sir. Yes sir, sure sir. Yes sir, ಖಂಡಿತ.
ಏನಾದ್ರೂ ಕೂಡ ನಾನು ನಮ್ಮ ತಹಸೀಲ್ದಾರ್ ಕಳಿಸಿದ್ದೆ ಮೊನ್ನೆ, ಅವ್ರು ಬಂದು ನೋಡಿದ್ರೆ ನಾನೇ ಬರ್ತೀನಿ ಇವ್ರೆ. ಏನಾದ್ರು ಕೂಡ ಒಂದೇ ಒಂದು ಡ್ರಾಪ್ ವಾಟರ್ ನಿಮ್ಮಿಂದ ಹೊರಗಡೆ ಹೋದ್ರೆ you take action against you.
Sure.
ನೆನ್ನೆ ನಿಮ್ ಮಿನಿಸ್ಟರ್ಗೂ ಮಾತಾಡಿದ್ದೀನಿ ಇವ್ರೆ, sir ಮೊದಲು ಅವ್ರು ಶಿಫ್ಟ್ ಮಾಡಿಸಿ ಸರ್, ಯಾವ ಪ್ರಾಬ್ಲಮ್ ನಿಮ್ಗೆ ಕೆಲಸ ಆಗ್ಬೇಕು ಅಂದ್ರೆ ಮೊದಲು ಅವ್ರು ಶಿಫ್ಟ್ ಮಾಡಿ ಅಂತ ಹೇಳಿದ್ದೀನಿ ನಾವು.
Sir, we are ready to shift sir.
ಈ ಓಪನ್ meeting ಅಲ್ಲಿ ಹೇಳಿದ್ದೀನಿ ನಾನು.
We are ready to shift sir. ಆಯಿತು.
ನೋಡಿ, ಯಾವುದೇ ಕೂಡ ಇದು ಇದು ಕ್ಲಿಯರ್ ಆಫ್ಟರ್ವರ್ಡ್ಸ್. ಏನ್ ನೋಡ್ರಪ್ಪ, ನೀವು ಎಂ ಎಂ ಟೆಕ್ ಏನ್ ಹೇಳಿದ್ರಲ್ಲ, ಆ ಬಿ ಟೆಕ್ ಇದೆಯಲ್ಲ, ನಾನು ಎಂ ಎಸ್ ಸಿ ಕೆಮಿಸ್ಟ್ರಿನೇ ಓದಿದ್ದೀನಿ.
B Tech ಏನು?
ನನ್ನ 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 ಫ್ರೆಂಡ್ಸ್ ಎಲ್ಲ ಕೂಡ ಲ್ಯಾಬ್ ಎಲ್ಲ ಇಟ್ಕೊಂಡಿದ್ದಾರೆ. ನಾವು ಕರೆಸಿ ನಾನು ರಿಪೋರ್ಟ್ ಮಾಡಿ ಟೆಸ್ಟ್ ಮಾಡಿಸ್ಬಲ್ಲೆ, ಯಾವ ಲ್ಯಾಬ್ ಬೇಕು ಅಂತ ನನಗೆ ಗೊತ್ತಿದೆ ನನಗೆ, ಗೊತ್ತಾಯ್ತಲ್ಲ?
Sure sir.
ಹಾ, any industry for that matter, ಈ ಆದೇಶನೇ ಈಗ ನಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಅಲ್ವಾ? ಹಾ, ಎಲ್ಲವೂ ಕೂಡ ನೀವು ಸ್ಟ್ರಿಂಜೆಂಟ್ ಆಗಿ ಆಕ್ಷನ್ ತಗೋಬೇಕು ಭಾಸ್ಕರ್, ಆಯ್ತಲ್ಲ?
Yes sir, sure sir.
ನೀವೆಲ್ಲ ಕ್ಲಿಯರ್ ಕ್ಲಿಯರ್ ಮಾಡಿಯಪ್ಪ, ಯಾವುದೇ ಒಂದು water ಕೂಡ ಹೊರಗಡೆ ಬರಬಾರ್ದು ನಮ್ಗೆ.
Definitely ಅವಶ್ಯ.
ಇದುವರೆಗೆ ಏನಾರ ಮತ್ತೆ ಏನಾರ ಕಂಪ್ಲೇಂಟ್ ಬಂದ್ರೆ, ಯಾರು ಸತೀಶ್ ನಮ್ಮ ಅಡ್ವೊಕೇಟ್ ಇಲ್ಲೇ ಇದ್ದಾರೆ, ಮತ್ತೆ ನಮ್ಮ ಯಾರು ಕಾ- ಎಂತ ಗೌಡ್ರಲ್ಲ, ಕಾಳೆಗೌಡ್ರು, ಹಾ, ಕಾಳೆಗೌಡ್ರು ಹಂಗೆ.
ವಸಂತ್, ವಸಂತ್.
ನೀವು ನಿಮ್ಮ ಹೆಸರು ಮತ್ತೆ?
ವಸಂತ್, ವಸಂತ್.
ಹಾ, ವಸಂತ, ವಸಂತ್ ಕುಮಾರ್.
ವಸಂತ್ ಸರ್. ಗಿರೀಶ್ ರಮೇಶ್.
ಹಾ, ಇವರೇ ಅವ್ರು ಕಂಪ್ಲೇಂಟ್ ಕೊಟ್ಟಿರೋದಿಲ್ಲ, ನೋಡ್ತಾ ಇದ್ದೀನಿ ನಾನು ಅವತ್ತೇ, ಆಯ್ತಲ್ಲ?
ವಸಂತ್ ಕುಮಾರ್.
ಇದು ಎಲ್ಲ ಫಾಲೋ ಮಾಡಿ.
ಹಾಂ ಸರ್.
ಯಾವುದೇ ಇಂಡಸ್ಟ್ರಿಯಿಂದ ಆಗಲಿ, whatever it may be industry sitting back side, ಅಲ್ಲಿ ಆ ಕಡೆ ಮೂಲೆ ಕೂತಿರು ಯಾರು ಇರ್ಬೋದು, ನಿಮ್ಗೆ ಎಷ್ಟು ಜನ ಕೆಲಸ ಕೊಡ್ಬೋದು, that is not important. ಈ ಪೊಲ್ಯೂಷನ್ ಆಗಿರೋದು ಮೋಸ್ಟ್ ಇಂಪಾರ್ಟೆಂಟ್ ನಮಗೆ, ಆಯ್ತಲ್ಲ? ಅವ್ರ ಜನ ಎಷ್ಟು ಜನ.